ಕಂಡೀಷನ್ಸ್ ಇದೆಯಾ ಸರ್ ಇದರಲ್ಲಿ?
ಪವರ್ ಶೇರಿಂಗ್ ಏನಾದ್ರು ಇದೆಯಾ ಸರ್?
ನೋಡಿ, ನಮ್ಮಲ್ಲಿ ಪವರ್ ಶೇರಿಂಗ್ ಏನೂ ಆಗಿಲ್ಲ. ನನ್ನ ಗುರಿ ಇರೋದೇನಂದ್ರೆ, ಈ ಸಂಸ್ಥೆಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀನಿ ನಾನು. ನಮ್ಮ ರಾಜ್ಯ ನಾಯಕರನ್ನು ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾನು KMFಗೆ ಹೋಗ್ಬೇಕು ಅಂತ ಕೇಳಿದ್ದೀನಿ. KMFಗೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋಕ್ಕಾಗಲ್ಲ, ಇಲ್ಲ ಡೈರೆಕ್ಟರ್ ಆಗಬೇಕು, ಇಲ್ಲಿಂದ ಡೆಲಿಗೇಟ್ ಹೋಗ್ಬೇಕಾಗ್ತದೆ. ಅದರ ಅಧ್ಯಕ್ಷರಾಗಿದ್ದೀನಿ, ಮತ್ತೆ ಡೆಲಿಗೇಟ್ ಆಗಿ ನಾನು KMFಗೆ ಹೋಗ್ತೀನಿ. ನನಗೆ ಅಧ್ಯಕ್ಷರ ಅವಕಾಶ ಬೇಕು ಅಂತೇಳಿ ಕೂಡ ಇದೆ. ನಾನು ಸರ್ಕಾರ ನಮ್ಮ ನಾಯಕರ ಮುಂದೆ ಕೂಡ ಪ್ರಸ್ತಾವನೆ ಇದೆ. ಅದ್ರ ಪ್ರಕಾರ ಇಲ್ಲೇನು ಸೇರುಗೀರು ಏನೂ ಆಗಿಲ್ಲ, ಎಲ್ಲ ಒಟ್ಟಿಗೆ ಜೊತೆಯಲ್ಲಿ ಹೋಗ್ತೀವಿ.
SN Narayana ಸ್ವಾಮಿ ಅವರು ಡೆಲಿಗೇಟ್ ಆಗಿ ಹೋಗ್ತಾರೆ ಅಂತ ಒಂದು ಸುದ್ದಿ ಇದೆ ಸರ್.
ನನಗೆ ಗೊತ್ತಿಲ್ಲ.
KMF ಗೆ.
ನಾನು ನೋಡಿ, SN Narayana ಸ್ವಾಮಿ ಅವರು ಅವ್ರು ಸೀನಿಯರ್ ಇದ್ದಾರೆ, ಮೂರು ಸಾರಿ MLA ಆಗಿದ್ದಾರೆ, ಒಂದು ಒಳ್ಳೆ ಕ್ಯಾಬಿನೆಟ್ ಗ್ರೇಡು ಬೋರ್ಡ್ ಚೇರ್ಮನ್ ಕೂಡ ಇದ್ದಾರೆ. ನಾವೆಲ್ಲ ಏನು ಇಲ್ಲದೆ ಇರೋರು ಯಾರಂದ್ರೆ ನಾವಿಬ್ಬರೇ. KG 4 ಜನ ಕಾಂಗ್ರೆಸ್ MLA ಇದ್ದು ಜಿಲ್ಲೆಯಲ್ಲಿ. ಒಂದು ಕ್ಯಾಬಿನೆಟ್ ಗ್ರೇಡು ಅವಕಾಶ ಸಿಕ್ಕಿರೋದು ನಾರಾಯಣ ಸ್ವಾಮಿಗಿದೆ, ಮತ್ತೆ ನಮ್ಮ ರೂಪಮ್ನವರು ಕೂಡ ಸಿಕ್ಕಿದೆ. ನಾವು ಕೂಡ ಎರಡೆರಡು ಸಾರಿ ಗೆದ್ದಿದ್ವಿ, ಮೂರನೇ ಸಾರಿ ಇರ್ಬೇಕು ನಮ್ಮ ಮಂಜಣ್ಣ ಅನ್ಸ್ತದೆ, 2 ಸಾರಿನ ಅವರು ಕೂಡ ಗೆದ್ದಿದ್ದಾರೆ. ನಮ್ಗೇನು ಇಲ್ಲ. ಇದೇನು ನಾನು ಎಲೆಕ್ಷನ್ ಫೇಸ್ ಮಾಡಿರೋದು, ಇದು ಎಲೆಕ್ಷನ್ ಮಾಡಿ ಮೆಜಾರಿಟಿ ಡೈರೆಕ್ಟರ್ ಮೇಲೆ ನಾನು ಇಲ್ಲಿ ಅಧ್ಯಕ್ಷ ಆಗ್ತಾ ಇದ್ದೀನಿ. ನನಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು KMFಗೆ ನಾನು ಪ್ರಸ್ತಾವನೆ ಮಾಡಿದಾಗ ಮೊದಲೇ ಅವಧಿಯಲ್ಲಿ ಕೂಡ ನಮ್ಮ ಭೀಮಾ ನಾಯಕರು ಮಾಡಿದ ಸಂದರ್ಭದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದಾಗ ಒಂದು ವರ್ಷ ಬಿಡಿ, ಸೋತಿದ್ದಾರೆ, ಒಂದು ವರ್ಷ ಆದ್ಮೇಲೆ ನಿನ್ನೆ ಮಾಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾನು ಒಪ್ಕೊಂಡಿದ್ದೆ. ಇವತ್ತು ನಂದೇನಂದ್ರೆ ಈ ಸಂಸ್ಥೆಯಲ್ಲಿ ಅಧ್ಯಕ್ಷ ಮಾಡಿದರೆ ಸರ್ಕಾರನೂ ಸಪೋರ್ಟ್ ಮಾಡಿದೆ, ನಾಯಕರು ಸಪೋರ್ಟ್ ಮಾಡಿದೆ, ಮುಖ್ಯಮಂತ್ರಿಗಳೆಲ್ಲ. ಜೊತೆಗೆ ನನ್ನ ನಿರ್ದೇಶಕರುಗಳು ನನಗೆ 8 ಜನ ಸಪೋರ್ಟ್ ಕೂಡ ಮಾಡಿ ನಾನು ಅಧ್ಯಕ್ಷರಾಗಿದ್ದೀನಿ. ನಂದೇನಂದ್ರೆ ಮುಂದಿನ ದಿನದಲ್ಲಿ ಹೈಕಮಾಂಡು ನಮ್ಮ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಳ್ಳೋದು ಬದ್ಧವಾಗಿದ್ದೀನಿ. ಅದಕ್ಕೆ KMF ಹೋಗ್ಬೇಕು ಅಂತ ನನ್ನ ಆಸೆ ಇದೆ.
ಇಲ್ಲ, ನಾರಾಯಣ ಸ್ವಾಮಿ ಅವ್ರನ್ನ ಹೆಂಗ್ ಸಮಾಧಾನ ಮಾಡಿದ್ರಿ ಅಲ್ಲ ಸರ್, ನಾರಾಯಣ ಸ್ವಾಮಿ ಅವ್ರನ್ನ ಹೆಂಗ್ ಸಮಾಧಾನ ಮಾಡಿದ್ರಿ?
ಸರ್, DK Suresh ಅವರು ಯಾವುದೇ ರೀತಿಯ ಭರವಸೆ ಕೊಟ್ಟಿಲ್ಲ ನಾವು ಅವತ್ತು ಮಾತಾಡಿದಾಗ.
ಹೈಕಮಾಂಡ್ ಏನಾದ್ರು ಕಂಡೀಷನ್ ಹಾಕಿ ಕಳ್ಸಿದ್ರ?
ಅಲ್ಲ, ನಾರಾಯಣ ಸ್ವಾಮಿ ಅವ್ರನ್ನ ಸಮಾಧಾನ ಮಾಡೋದು ಹೈಕಮಾಂಡ್ ಬಿಟ್ಟಿದ್ದು. ನಮ್ಗೆ ಕಂಡೀಷನ್ಸ್ ಈ ತರ ಎಲ್ಲೂ ಕೂಡ ಆಗಿಲ್ಲ, ನೆನ್ಪಿಟ್ಕೊಡ್ರಿ, ಯಾವುದು ಕಂಡೀಷನ್ಸ್ ಆಗಿಲ್ಲ. ನೋಡಪ್ಪ, KMFಗೆ ನನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು KMFಗೆ ಏನಾದ್ರು ಹೋಗ್ಬೇಕಾದ್ರೆ ಇಲ್ಲಿ ಅಧ್ಯಕ್ಷರಾಗೋ ಜೊತೆಗೆ ಡೆಲಿಗೇಟ್ ಕಡ್ಡಾಯ ಹೋದ್ರೆ ಮಾತ್ರ KMF ಅನ್ನು ನಾನು ಕೇಳಬಹುದು. ಏನಪ್ಪ, ಇದು ನನಗೆ ಎಲ್ಲಿ ಕೂಡ ನಿಮ್ಮ ಕಂಡೀಷನ್ನು ನೀವು ಅಧ್ಯಕ್ಷರಾಗಿ ಇಲ್ಲ ಡೆಲಿಗೇಟ್ ಇನ್ನೊಬ್ರು ಕೊಡಿ ಅಂತ ನನ್ನ ಹೈಕಮಾಂಡ್ ನಮ್ಮ ನಾಯಕರು ಯಾರು ನನ್ನ ಹತ್ರ ಮಾತಾಡಿಲ್ಲ. ಅಂತ ಸಂದರ್ಭ ಕೂಡ ಅದಲ್ಲ. ಈಗ ಟೋಟಲ್ ಸ್ಟೇಟ್ ಅಲ್ಲಿ ಎಲ್ಲಾ ಒಕ್ಕೂಟಗಳ ಎಲೆಕ್ಷನ್ ನಡೆದ ಮೇಲೆ KMF election ನಡೀತದೆ.
ಅಲ್ಲ ಸರ್,
KMF election ನಡೆದ ಟೈಮಲ್ಲಿ KMF ಇಂದ ಲೆಟರ್ ಬರ್ತದೆ, ನಿಮ್ಮ ಇದರಿಂದ ಡೆಲಿಗೇಟ್ ಕಳಿಸ್ಕೊಡಿ ಅಂತ, ನಿಮ್ಮ ಒಕ್ಕೂಟದಿಂದ ಒಂದು ಡೆಲಿಗೇಟ್ ಕಳಿಸಿ ಅಂತ ಅವಾಗ ಬರ್ತದೆ. ಅವತ್ತು ಆಡಳಿತ ಮಂಡಳಿ ಏನಿದ್ವಿ ನಾವು, ಆಡಳಿತ ಮಂಡಳಿ ನಿರ್ದೇಶಕರು ಏನಿದ್ವಿ, ನಮ್ಮ ಒಕ್ಕೂಟದಿಂದ KMFಗೆ ಯಾರಾಗಿ ಡೆಲಿಗೇಟ್ ಹೋಗ್ಬೇಕಾಗ್ತದೆ ತೀರ್ಮಾನ ತಗೊಳ್ತ ಆಡಳಿತ ಮಂಡಳಿ.
ಇದೊಂದೇ ಪೆಂಡಿಂಗ್ ಇದೆ ಸರ್.
ನಿಮ್ಗೆ ಅವರು ಸಪೋರ್ಟ್ ಇದೆಯಾ ಸರ್? ನಾರಾಯಣ ಸ್ವಾಮಿ ಅವ್ರದ್ದು ಸಪೋರ್ಟ್ ಇದೆ?
ಹೌದು, ಎಲ್ಲ ಮತ್ತೆ ಕಾಂಗ್ರೆಸ್ MLA ಅಲ್ವಾ, ಅವ್ರ ಸಪೋರ್ಟ್ ಇಲ್ವಾ?
ಇವತ್ತು ಗೈರಾಗಿದ್ದಾರೆ ಸರ್ ಚುನಾವಣೆಗೆ ಅವರು.
ಏನು ಮೆಜಾರಿಟಿ ಇತ್ತಲ್ಲ, ಅವರೇನು ಬೇರೆ ಕೆಲಸ ಇರ್ಬೋದು, ಅವ್ರು ಗೈರಾಜರಾಗಿರ್ಬೋದು. ಯಾಕೆ ಗೈರಾಜ?
ನೀವು ಮಾತಾಡಿದ್ರಲ್ಲ ಅವ್ರ ಬಗ್ಗೆ, ಅವ್ರ ಹೆಸರು ಸರ್ ಈಗ ಅವ್ರಿಗೆ thanks ಹೇಳಿಲ್ಲ ನಾರಾಯಣ ಸ್ವಾಮಿ.
ಸರ್, ಮತ್ತೊಬ್ರು ಗೈರಾಗಿದ್ದಾರೆ.
ಹೇಳಿದಿನಲ್ಲ ಕಾಂಗ್ರೆಸ್ ಶಾಸಕರು ಅಂತ. ಇಲ್ಲಿ ನನ್ನ ಪಕ್ಕದಾಗಿದ್ರು ಮಂಜಣ್ಣ ಹೆಸರು ಹೇಳಿದೆ, ಈ ಪಕ್ಕದಾಗಿದ್ರು ಅನಿಲ್ ಹೆಸರು ಹೇಳಿದೆ. ನನಗೆ ಕಾಂಗ್ರೆಸ್ ಶಾಸಕರು ಅಂದ್ರೆ ಯಾರು? ಎಕ್ಸ್ಟ್ರಾ ಅವರೇನು ನಾರಾಯಣ ಸ್ವಾಮಿ ರೂಪಮ್ನ ಬಿಟ್ಟ ಮೇಲೆ ಸಮೃದ್ಧಿ ಮಂಜು ಕಾಂಗ್ರೆಸ್ ಅಂತ ಹೇಳ್ಕೊಂಡು ಇಲ್ಲ.
ಅಲ್ಲ ಸರ್, ಇಬ್ರು ಡೈರೆಕ್ಟರ್ಗಳು ಬಂದಿಲ್ಲ ಅಂತ
ಡೈರೆಕ್ಟರ್ಗಳು ಅವ್ರಿಗೆ ಏನ್ ಕಾರಣ ಏನು ನನ್ಗೆ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಇದಿದೆ. ಹೌದು
ಇಲ್ಲ ಸರ್, ಮುಂದೆ ಈ ರೀತಿ ಏನೋ ಸಮಸ್ಯೆ ಆಗುತ್ತಾ ಹೇಗೆ ಸರ್? ನೀವು ಹೇಗೆ ನಿಭಾಯಿಸ್ತೀರಿ ಸರ್ ಅದನ್ನ?
ನೋಡಿ, ಇಲ್ಲಿ ಏನು ಮಾಡೋದೇನು ಬಾಕಿ ಇಲ್ಲ. ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕು. ಎಲ್ಲರೂ ಒಟ್ಟಿಗೆ ಕೂತು ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಸಮಸ್ಯೆ ನಡೆಸ್ಕೊಂಡು ಹೋಗೋದಕ್ಕೆ ಕೆಲಸ ಮಾಡ್ಬೇಕಾಗ್ತದೆ.
ಜನರಲ್ ಬಾಡಿನಲ್ಲೂ ಅವರು ಡೈರೆಕ್ಟರ್ ಇರ್ತಾರೆ, ಸಾಕಷ್ಟು ಚರ್ಚೆಗಳು ನಡೆಯುತ್ತೆ ಅನ್ಸುತ್ತೆ.
ಇರ್ಲಿ, ಚರ್ಚೆ ಮೇಲೆ ನಡೀತದೆ, ಸಂಸ್ಥೆ ವಿಷಯದಲ್ಲಿ ಚರ್ಚೆ ಆಗ್ತದೆ. ಸಂಸ್ಥೆ ಉದ್ದೇಶದಿಂದ ತೀರ್ಮಾನ ತಗೋತೀವಿ, ಪರ್ಸನಲ್ ವೈಯಕ್ತಿಕವಾಗಿ ತೀರ್ಮಾನ ತಗೊಳಂತದ್ದು ಏನೂ ಇಲ್ಲ.
ಸರ್, ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ
ಸರ್, ಈ ಸಲ ನೀವು ಅಧ್ಯಕ್ಷರಾಗೋದಕ್ಕೆ ತುಂಬಾ ಫೈಟ್ ಮಾಡಿದ್ರಿ ಅಂತ ಅನ್ಸ್ತದೆ, ಯಾಕಂದ್ರೆ 4 ದಿನಗಳಿಂದ.
ನಾನು ಎಕ್ಸ್ಪೆಕ್ಟ್ ಮಾಡೋದು ಏನಂತಂದ್ರೆ, ಅವರು ಗೆದ್ದಿದ್ದಾರೆ, ನಾನು ಗೆದ್ದಿದ್ದೀನಿ. ಅವರು ಸೀನಿಯರ್ ಶಾಸಕರಿದ್ದಾರೆ, ಇಲ್ಲಿ ಸಂಸ್ಥೆಗೆ ಬಂದು ಫಸ್ಟ್ ಟೈಮ್ ಬಂದಿದ್ದಾರೆ. ತುಂಬಾ ಇತಿಹಾಸ ಇದೆ ಈ ಸಂಸ್ಥೆಗೆ. ಇಲ್ಲಿವರೆಗೂ ಎಷ್ಟು ಜನ ನಿರ್ದೇಶಕರಾಗಿದ್ದಾರೋ, ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೋ, ಈ ಸಂಸ್ಥೆನ ಕಟ್ಟಿದಾರಲ್ಲ, ಅದನ್ನ ನೆನಪು ಮಾಡಿಕೊಂಡು ಇವತ್ತು ಅವರು ಸೀನಿಯರ್ ಶಾಸಕರಾಗಿದ್ದು ಕೂಡ ಫಸ್ಟ್ ಟೈಮ್ ಇಲ್ಲಿ ನಿರ್ದೇಶಕರಾಗಿ ಬಂದಿದ್ರು ಕೂಡ ರಾಜಕಾರಣ ಬೇರೆ ರೀತಿಯಲ್ಲಿ ಮಾಡೋದು, ನಾವು MLA ರಾಜಕಾರಣ ಮಾಡೋದು ಬೇರೆ ರೀತಿ ಇರ್ತದೆ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಬೇರೆ ರೀತಿ ಇರ್ತದೆ. ಸರ್ಕಾರದ ಅನುದಾನಗಳೆಲ್ಲ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಂತ ದುಡ್ಡಲ್ಲಿ ಹಾಲು ಉತ್ಪಾದಕರು ಮತ್ತೆ ಸಂಸ್ಥೆಯನ್ನ ಕಟ್ಟಂತವ್ದು, ಅದಕ್ಕೆ ಸಹಕಾರ ಕೊಡ್ಬೇಕಾಗ್ತದೆ. ಅವರು ಕೂಡ ಅದ್ ಮಾಡ್ತಾರೆ.
ಸರ್? ನಿನ್ನೆ ಹೇಳಿದ್ದಾರೆ, ಈಗ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
ಸರ್, ಈಗ ಮೂರನೇ ಸತಿ ಆಗಿದ್ರಿ ಸರ್ ಅಧ್ಯಕ್ಷರು. ಹಾಲು ಉತ್ಪಾದಕರಿಗೆ ಏನಾದ್ರು ಆಫರ್ ಏನಾದ್ರು ಅನೌನ್ಸ್ ಮಾಡೋದು ಏನಾದ್ರು?
ಇಲ್ಲ, ನಾನು ಆ ಥರ ಮಾಡಕ್ ಬರಲ್ಲ. ಯಾವುದೇ ನಾನು ಹೇಳಿದ್ದೀನಿ, ಮುಂದಿನ ಗುರಿಗಳು ಏನು, ಯೋಜನೆಗಳು ಅಂತ ನಾನು ಅವಾಗಲೇ ಹೇಳಿದ್ದೀನಿ. ಆಡಳಿತ ಮಂಡಳಿಯಲ್ಲಿ ನೆಕ್ಸ್ಟ್ ಆಡಳಿತ ಮಂಡಳಿಯಲ್ಲಿ ಏನೇನು ತೀರ್ಮಾನ ತಗೊಂಬೋದು ಹಾಲು ಉತ್ಪಾದಕರ ಪರವಾಗಿ ಇಲ್ಲಿವರೆಗೂ ನಾವು ಒಳ್ಳೆ ಒಳ್ಳೆ ಆಡಳಿತಗಳು ಕೊಟ್ಟಿದ್ದೀವಿ. ಮುಂದೆ ಕೂಡ ಅಷ್ಟೇ, ಈ 5 ವರ್ಷ ಅವಧಿಯಲ್ಲೂ ಕೂಡ ಹಾಲು ಉತ್ಪಾದಕರ ಪರವಾಗಿರ್ತದೆ. ಹಾಲು ಉತ್ಪಾದಕರು ಹೆಚ್ಚಿಗೆ ಮಾಡ್ತೀವಿ, ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡ್ತೀವಿ.
ಸರ್, ಇದು ಮೂಲಭೂತ ಸೌಕರ್ಯ ನಿಧಿ ಅಂತ ಅಮೌಂಟ್ ಕಲೆಕ್ಟ್ ಮಾಡ್ತಾರೆ, ಅದನ್ನ ಕಡಿತ ಮಾಡೋಕ್ಕಾಗೋದಿಲ್ಲ.
ಆಯ್ತು, ಕೇಳೋಣ. ಅದಕ್ಕೆ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ,
ಯಾಕಂತಂದ್ರೆ ಈಗ ಎಲ್ಲ ಯೋಜನೆ ಘೋಷಣೆ ಮಾಡಾಯ್ತಲ್ವಾ, ಈಗ ಹೆಚ್ಚುವರಿಯಾಗಿ ಶೇಖರಣೆ ಆಗುತ್ತೆ ದುಡ್ಡು
ಅಲ್ಲ, ಈಗ
ಮುಗಿಸ್ತಾ ಇದ್ದೀನಿ, ಅದಿನ್ನೂ
ಅಂತ.
ನಮ್ಮಲ್ಲಿ ಈಗ ಯೋಜನೆಗಳು ಅವಾಗಲೇ ಹೇಳಿದ್ದೀನಿ, ಅವೆಲ್ಲ ಕಂಪ್ಲೀಟ್ ನನ್ನ ಪ್ರಕಾರ ಇನ್ನು 5-6 ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಯೋಜನೆ ಮುಗ್ದೋಗ್ತದೆ. ಮತ್ತೆ ನಮ್ಗೆ ತುಂಬಾ ಉಳಿತಾಯ, ಪವರ್ ಬಿಲ್ಲು ಉಳಿತಾಯ ಆಗ್ತದೆ, ವೇಸ್ಟೇಜ್ ನಮ್ಗೆಲ್ಲ ಆಗ್ತದೆ, ಅದು ಉಳಿತಾಯ ಆಗ್ತದೆ. ಇದೆಲ್ಲ ಹಾಲು ಉತ್ಪಾದಕರಿಗೆ ಹೆಚ್ಚಿಗೆ ದರವನ್ನ ಕೊಡುವಂತದ್ದು ತೀರ್ಮಾನ ತಗಂತೀವಿ. ಬೇರೆ ಹೊಸದಾಗಿ ಪ್ರಾಜೆಕ್ಟ್ ಯಾವ್ದು ಮಾಡೋಕ ಅಂತವ್ದೇನು ಇಲ್ಲ ನಮ್ಮ ಮುಂದೆ.
ಅಲ್ಲ, 1 ರೂಪಾಯಿ ಕಡಿತ ಮಾಡಿದ್ರೆ ಹೆಚ್ಚುವರಿ ಸಿಗುತ್ತಲ್ಲ ಸರ್ ರೈತರಿಗೆ ಅಂತ,
ಸರ್, ನಿನ್ನೆ
ಯಾವ್ದು ನೋಡಿ, ಮೂಲಭೂತ ಸೌಕರ್ಯ ನೆನಪು ಮಾಡಿದ್ರೆ ಒಂದು ನೆನಪು ಮಾಡ್ಕೋಬೇಕಾಗ್ತದೆ.
ಮೂಲಭೂತ ಸೌಕರ್ಯ ನಿಧಿ ಅಂತ ಮಾಡಿ.
ನಾನು ಇವತ್ತಿಲ್ಲ, ಅವ್ರು ರಿಟೈರ್ಡ್ ಆಗಿದ್ದಾರೆ. ನಾನು ಫಸ್ಟ್ ಟೈಮ್ ಅಧ್ಯಕ್ಷನಾಗಿದ್ದಾಗ, ನಾನು ಎಷ್ಟು ದಿನ ಇರ್ತೀನಿ ಸಂಸ್ಥೆಯಲ್ಲಿ ಏನೆಲ್ಲ ಮಾಡ್ಬೋದು ಅಂತ ದಿನಾಚರಣೆ ಮಾಡ್ತಾ ಇದ್ದೆ ನಾನು. ಅವಾಗ MD ಸ್ವಾಮಿ ಅಂತ ಒಬ್ಬ MD ಇದ್ರು, ಅವರೊಂದು ಮಾತನ್ನ ಹೇಳಿದ್ರು ನನ್ಗೆ, ಸರ್ ನೀವೆಲ್ಲ ಮಾಡ್ಬೇಕು ಅಂತ ಹೇಳ್ತೀರಿ, ದುಡ್ಡೆಲ್ಲಿ ಸರ್?
ಸರ್ಕಾರ ಕೊಡೋದಿಲ್ಲ, ನೀವು ಹೆಂಗ್ ಮಾಡ್ತೀರಿ ಅಂತ ಹೇಳಿ ಸ್ವಾಮಿ ಅವರು ಅಂದಾಗ ಅವರೊಂದು ಹೇಳಿದ್ರು, ಏನ್ ನಮ್ಮ ಹೆಚ್ಚುವರಿ ವೇಸ್ಟ್ ಖರ್ಚುಗಳಾಗ್ತದೆ, ಆ ಖರ್ಚುಗಳೆಲ್ಲ ಕಡಿಮೆ ಮಾಡಿ ನಾವು ಈ ಡೆವಲಪ್ಮೆಂಟ್ಸ್ ಫಂಡ್ಗೆ 1 ಲೀಟರ್ಗೆ 1 ರೂಪಾಯಿ ಫಿಕ್ಸ್ ಮಾಡ್ಕೊಂಡು ಹಾಲು ಉತ್ಪಾದಕ ತೊಂದರೆ ಆಗದಿರೋ ರೀತಿಯಲ್ಲಿ ವೇಸ್ಟ್ ಖರ್ಚು ಮಾಡಿ 1 ರೂಪಾಯಿ ಡೆವಲಪ್ಮೆಂಟ್ಸ್ ಫಂಡ್ ಅಂತ ಏನ ಸರ್ ಅಂತಂದ್ರು. ಅದಕ್ಕೆ ನಾನು ಬೋರ್ಡ್ ನ ಎಲ್ಲ ರಿಕ್ವೆಸ್ಟ್ ಮಾಡಿ ಒಪ್ಪಿಸ್ಕೊಂಡು ತಗೊಂಡಂತ ತೀರ್ಮಾನ ಇವತ್ತು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿದೆ ನಮ್ಮ ಹತ್ರ ಮೂರು ಕೂಡ. 350ರಲ್ಲಿ ಈಗಾಗಲೇ ನಮ್ಗೆ 250, 260 ಕೋಟಿ ರೂಪಾಯಿ ಅವತ್ತು ಸ್ವಾಮಿ MD ಕೊಟ್ಟಂತ ಅವಕಾಶ ನಮ್ಗೆ ಸಲಹೆ ಅಲ್ಲಿ ಹೋಗಿದೆ. ಐಸ್ ಕ್ರೀಮ್ ಘಟಕ ಈಗಾಗಲೇ ಅಲ್ಲಿಗೆ ಹೋಗಿದೆ. ಆಮೇಲೆ ಈ ಎಲ್ಲಾ ಯೋಜನೆಗಳು, ಸೋಲಾರ್ ಪ್ಲಾಂಟ್, ಎಮ್ಮಿಗೆ ಗೋಲ್ಡನ್ ಡೈರಿ ಮತ್ತೆ ಐಸ್ ಕ್ರೀಮ್ ಪ್ಲಾಂಟ್ ಕೂಡ ನಾವು ಇದ್ದಾಗೆ ನಮ್ಮ ಆಡಳಿತ ಮಂಡಳಿ ಇದ್ದಾಗ ತಗೊಂಡಂತ ತೀರ್ಮಾನ. ಮತ್ತೆ ಇದು ಎಲ್ಲಿ ಸಿಂತಾಮಣಿಯಲ್ಲಿ ಕಟ್ಟಂತವ್ರು. ಈ ಮೂರು ಪ್ರಾಜೆಕ್ಟ್ ಜೊತೆಗೆ ನಾವು ಹಾಲು ಉತ್ಪಾದಕರ ಮಕ್ಕಳಿಗೆ ಸರ್ಕಾರ ಸಹಕಾರ ಕೊಟ್ಟಿದ್ರಿಂದ, KMF ಸಹಕಾರ ಕೊಟ್ಟಿದ್ರಿಂದ ನಾವು ನಮ್ಮ ಎರಡೂ ಜಿಲ್ಲೆ ಹಾಲು ಉತ್ಪಾದಕರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಕೂಡ ನಾವು ಈಗಾಗಲೇ ಮಾಡಿದ್ವಿ.
ಬೆಂಗಳೂರು ಹಾಸ್ಟೆಲ್.
ಅದ್ರ ಜೊತೆಗೆ ಈಗಾಗಲೇ 250 ಮಕ್ಕಳು ಅಡ್ಮಿಷನ್ ಇದ್ದಾರೆ. ಅದ್ರ ಜೊತೆಗೆ ಯಲಹಂಕ ಹತ್ರ ಈ ಹಾಸ್ಟೆಲ್ ಕಟ್ಟೋದಕ್ಕೆ ನಮ್ಮ ಯೂನಿಯನ್ಗೆ, ನಮ್ಮ ಒಕ್ಕೂಟಕ್ಕೆ ಸರ್ಕಾರದಿಂದ ರಿಯಾಯಿತಿ ದರದಲ್ಲಿ ನಮಗೆ 12,000 ಸ್ಕ್ವೇರ್ ಫೀಟ್ ನಮ್ಮ ಆಗಿನ ಮುಖ್ಯಮಂತ್ರಿ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರಣ್ಣವರು ಅಲ್ಲಿ ಬೆಂಗಳೂರಿನ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಅವ್ರು ನಮ್ಗೆ ಯಲಹಂಕ ಜಾಗ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ಸ್ವಂತ ಬಿಲ್ಡಿಂಗ್ ಮಾಡೋದು ಕೂಡ ಮಾಡ್ಕೊಳ್ಳೋದು ಕೂಡ ನಾವು ಅದು ತೀರ್ಮಾನ ತಗೊಬೇಕಾಗ್ತದೆ. ವಿಶೇಷವಾಗಿ ಈ ಎಲ್ಲ ಯೋಜನೆಗಳ ಜೊತೆಗೆ ನಮ್ಮಲ್ಲಿ ತುಂಬಾ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯುತವಾಗಿ ನಾವು ಈ ಒಕ್ಕೂಟವನ್ನು ನಡೆಸ್ಕೊಂಡು ಹೋಗುವಂತ ಕೆಲಸ ನಾವು ನಮ್ಮ ಜಿಲ್ಲೆಯ ನಾಯಕರು ಮತ್ತೆ ಹಾಲು ಉತ್ಪಾದಕರು ಮತ್ತೆ ನಾವು ನಿರ್ದೇಶಕರು, ನಾವು ಆ ಉತ್ಪಾದಕರು ಮತ್ತೆ ನಮ್ಮ ನಾಯಕರುಗಳಿಗೆ ನಂಬಿಕೆಯನ್ನು ಉಳಿಸ್ಕೊಂಡಂತ ಆಡಳಿತವನ್ನ ಕೊಡುವಂತ ಕೆಲಸ ನಾವು ಮಾಡಬೇಕಾಗ್ತದೆ ಅಂತ ಹೇಳ್ತಾ, ವಿಶೇಷವಾಗಿ ಇನ್ನೇನು ಬೇರೆ ವಿಷಯ ಮತ್ತೆ ನೆಕ್ಸ್ಟ್ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ನಿಮ್ಗೆ ಮಾಹಿತಿ ಕೊಡ್ತೇನೆ. ನಾನು ಮತ್ತೆ ಇನ್ನೂ ಒಂದ್ಸಾರಿ ಹೇಳ್ತೇನೆ, ನನ್ನ ಮೇಲೆ ನಂಬಿಕೆ ಇಟ್ಟು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಾಯಕರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ನಮಸ್ಕಾರ. ಇನ್ನೇನು ಉಳಿದ್ರೆ ನೀವು ಕೇಳಿ.